ಮಾತೆತ್ತಿದ್ರೆ ಮಸೀದಿ, ರಾಮ ಮಂದಿರ, ಹಿಂದೂ, ಮುಸ್ಲಿಂ.
ಹಾಕ್ಬಿಟ್ಟ ಎಲ್ಲದಕ್ಕೂ ಬೇಲಿ, ನಾನು ನನ್ನದೆಂದು ನುಡಿದ, ಮನ್ಸು ಮನ್ಸುಗಳ ಹೊಡೆದ, ಜೊತೆಗಿದ್ದು ಬೆನ್ನಲ್ಲಿ ಚೂರಿ ಇಟ್ಟರು, ನೀ ಹೋಗೋ ದಾರಿಲಿ ಮುಳ್ಳು ನೆಟ್ಟರು, ಯಾರೇ ಕೂಗಾಡಲಿ.
ಅಥಣಿ ಭವಿಷ್ಯದ ರಾಜಕಾರಣ ರಾಜಕೀಯ ಪಕ್ಷಗಳು ಎಲ್ಲಿಗೆ ತೆಗೆದುಕೊಂಡು ಹೋಗಲಿವೆ ಎಂದು ಯೋಚಿಸಿದ್ರೆ ಭಯ ಆವರಿಸುತ್ತೆ. ಇವತ್ತಿನ ಎಲ್ಲಾ ನಾಯಕರುಗಳು ಪಕ್ಷದ ಶಿಸ್ತು ಸಿದ್ಧಾಂತಗಳಿಗೆ ತಿಲಾಂಜಲಿ ಕೊಟ್ಟು ರಾಜಕಾರಣ ಮಾಡ್ತಾ ಇದ್ದಾರೆ. ವೈಯಕ್ತಿಕ ರಾಗ ದ್ವೇಷ ಭಾವನೆ ಇಟ್ಟುಕೊಳ್ಳದೆ ಎಲ್ಲರನ್ನೂ ಸಮಾನವಾಗಿ ನೋಡುವುದಾಗಿ ಪ್ರಮಾಣ ವಚನ ಸ್ವೀಕರಿಸುವ ಇವರು ನಡೆದುಕೊಳ್ಳೋದೆಲ್ಲ ವ್ಯತಿರಿಕ್ತವಾಗಿ. ಪಕ್ಷ ನಿಷ್ಠೆಗಿಂತ ವ್ಯಕ್ತಿ ನಿಷ್ಠೆ, ತಮ್ಮ ಜಾತಿಗಳಿಗೆ ಆದ್ಯತೆಯೇ ಇಂದಿನ ಮುಖಂಡರುಗಳ ಏಕೈಕ ಧ್ಯೇಯವಾಗಿದೆ. ಇವರಿಗೊಂದಿಷ್ಟು ಬಕೆಟ್ ಹಿಡಿಯುವ ಹಿಂಬಾಲಕರು, ಯುವ ಸಮುದಾಯಕ್ಕೆ ಆದರ್ಶ ಪ್ರಾಯರಾಗಬೇಕಾದ ನಾಯಕರುಗಳು ದಾರಿ ತಪ್ಪಿಸುತ್ತಿದ್ದಾರೆ ಎಂಬುದು ಬಹುತೇಕ ಜನರ ಅಭಿಪ್ರಾಯ. ಹೀಗಾಗಿ ಅಥಣಿಯಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳ ಪರಿಸ್ಥಿತಿ ಒಂದೇ ರೀತಿಯಾಗಿದೆ. ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬಂದ ಮೇಲೆ ಮೂಲ ಬಿಜೆಪಿಗರನ್ನ ಮೂಲೆ ಗುಂಪು ಮಾಡಿದ್ರು. ಇಪ್ಪತ್ತು ವರ್ಷಗಳಿಂದ ಲಕ್ಷ್ಮಣ್ ಸವದಿ ಕಟ್ಟಿಕೊಂಡು ಬಂದ ಬಿಜೆಪಿ ಸಂಘಟನೆ ಹಳ್ಳ ಹಿಡಿಯಿತು. ಬಿಜೆಪಿ ಪಕ್ಷದ ಪದಾಧಿಕಾರಿಗಳು, ಮುಖಂಡರುಗಳು ಲಕ್ಷ್ಮಣ್ ಸವದಿ ಜತೆಗೆ ಕಾಂಗ್ರೆಸ್ ಸೇರಿದ್ರು. ಲಕ್ಷ್ಮಣ್ ಸವದಿ ಮೂಲ ಕಾಂಗ್ರೆಸ್ಸಿನ ಕೆಲವೊಂದಿಷ್ಟು ನಾಯಕರು ಬಿಜೆಪಿ ಸೇರ್ಪಡೆಯಾದರು. ಇಂದು ಅಲ್ಲಿಯ ಮೂಲ ಕಾಂಗ್ರೆಸ್ಸಿಗರ ಜತೆಗೆ ಹೊಂದಾಣಿಕೆ ಕಷ್ಟ ಸಾಧ್ಯವಾಗಿದೆ. ಅದು ಈಗಲೂ ಎರಡು ಬಣಗಳಾಗಿ ಬಣಬಣಿದಾಟ ತಾರಕಕ್ಕೆ ಏರಿದೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಅಥಣಿ ಕ್ಷೇತ್ರದಲ್ಲಿ ಹಿನ್ನಡೆಗೆ ಸವದಿ ಕಾರಣ ಎಂಬುದು ಸತೀಶ್ ಜಾರಕಿಹೊಳಿ ಅವರ ಆರೋಪ. ಹೀಗಾಗಿ ಮೂಲ ಕಾಂಗ್ರೆಸ್ಸಿಗ ನಾಯಕರುಗಳು ಸವದಿ ವಿರೋಧಿಗಳಾದರು. ಇತ್ತ ಮೂಲ ಬಿಜೆಪಿ ಮತ್ತು ಸಂಘ ಪರಿವಾರದ ಸದಸ್ಯರುಗಳು ಪಕ್ಷ ಕಟ್ಟುವ ಗೋಜಿಗೆ ಹೋಗದೆ ದೂರ ಉಳಿದಿರುವವರು. ಹೀಗಾಗಿ ಪಕ್ಷ ಶೂನ್ಯಾವಸ್ಥೆಗೆ ತಲುಪಿದೆ. ಪಕ್ಷ ಸಂಘಟನೆ ಮಾಡಬೇಕಾದ ಮಾಜಿ ಶಾಸಕರು ಬೆಳಗಾವಿ ಸೇರಿಕೊಂಡಿದ್ದು, ಅವರ ಹಿಂದಿರುವ ನಾಲ್ಕಾರು ಜನರಿಗೆ ಪಕ್ಷದ ಪ್ರಮುಖ ಹುದ್ದೆಗಳನ್ನ ಕೊಟ್ಟು ನೀವೇ ನೋಡಿಕೊಳ್ಳಿ ಅನ್ನುವಂತಾಗಿದೆ. ಮೋದಿಗಾಗಿ ಬಿಜೆಪಿ ಬೆಂಬಲಿಸುವವರು ಅಧಿಕ ಮುಖಂಡರುಗಳೂ ಇದ್ದಾರೆ, ಅವರನ್ನ ಬಳಸಿಕೊಳ್ತಾ ಇಲ್ಲ. ಅದು ಅಲ್ಲದೆ ಸಂಘ ಪರಿವಾರದ ಶಿಸ್ತು, ಬಿಜೆಪಿಯ ಸಂಘಟನೆಯ ಹೋರಾಟದ ಮನೋಭಾವನೆ ಅರಿಯದ ಕಾಂಗ್ರೆಸ್ನಿಂದ ಈಗ ಬಂದ ಮುಖಂಡರುಗಳಿಗೆ ಗೊತ್ತಿಲ್ಲ.
ಜಾರಕಿಹೊಳಿ ಕುಟುಂಬಕ್ಕೆ ನಿಷ್ಠೆಯಾಗಿರುವ ಸವದಿಯವರನ್ನ ವೈಯಕ್ತಿಕವಾಗಿ ವಿರೋಧಿಸುವ ಪಕ್ಷಗಳ ಸಿದ್ಧಾಂತ ಅರಿಯದ ಮುಖಂಡರುಗಳಿಂದ ಪಕ್ಷ ಕಟ್ಟಲು ಸಾಧ್ಯವಾಗಲಾರದು. ಕೆಲವರು ಯಾವ ಪಕ್ಷದಲ್ಲಿದ್ದಾರೆ ಎಂಬುದೇ ಜನರಿಗೆ ಗೊತ್ತಿಲ್ಲ. ಹೀಗಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳಿಗೆ ಭ್ರಮಾ ನಿರಸನವಾಗಿದೆ. ಕಾಂಗ್ರೆಸ್ ಬಿಜೆಪಿ ಮಾಯವಾಗಿ ಸವದಿ ವಿರುದ್ಧ ಜಾರಕಿಹೊಳಿ ಅನ್ನುವಂತಾಗಿದೆ. ಇಂದು ಪಕ್ಷದ ಸಂಘಟನೆ ಬಿಟ್ಟು ಜಾತಿ ಸಂಘಟನೆಗಳಾಗಿವೆ. ಹೀಗಾಗಿ ಎಲ್ಲಾ ರಾಜಕೀಯ ಪಕ್ಷಗಳು ಒಡೆದ ಮನೆಗಳಾಗಿವೆ. ಒಂದು ಮನೆ ಹಲವು ಬಾಗಿಲುಗಳು ಎನ್ನುವಂತಾಗಿವೆ. ಬಿಜೆಪಿಯಲ್ಲಿ ಕಾರ್ಯಕರ್ತರಿದ್ದಾರೆ, ಆದ್ರೆ ನಾಯಕರುಗಳಿಲ್ಲ. ಮಾಜಿ ಶಾಸಕರಿಗೆ ಆಸಕ್ತಿ ಇಲ್ಲ. ರಮೇಶ್ ಜಾರಕಿಹೊಳಿಗೋಸ್ಕರ ಪ್ರಾಮಾಣಿಕ ಕಾರ್ಯಕರ್ತರು ರಾಜಕಾರಣದಿಂದ ದೂರ ಇದ್ದಾರೆ. ಉಪಚುನಾವಣೆಯಲ್ಲಿ ಗಜಾನನ ಮಂಗಸೂಳಿ ದುಡ್ಡು ಕಳೆದುಕೊಂಡಿದ್ದು ಬಂತು. ಮಾತು ಕೊಟ್ಟಂತೆ ಮುಖಂಡರು ನಡೆದುಕೊಳ್ಳದೆ ಮೋಸ ಮಾಡಿದ್ರು ಎಂದು ಸವದಿ ಮೇಲೆ ಆರೋಪಿಸಿ ಇಬ್ಬರ ಮಧ್ಯೆ ಕಂದಕ ಹೆಚ್ಚುವಂತಾಯಿತು. ಇನ್ನು ಹಲವು ಏಕಾಂಗಿ ನಾಯಕರು ಬೆಳಗ್ಗೆ ಒಂದು ಕಡೆ ಸಂಜೆ ಒಂದು ಕಡೆ ಅನ್ನುವಂತಾಗಿ ಇತ್ತ ಹುಲಿ ಅತ್ತ ನರಿ ಅನ್ನುವ ಪರಿಸ್ಥಿತಿ. ಮುಂದಿನ ವಿಧಾನಸಭಾ ಚುನಾವಣೆಗೆ ಬಿಜೆಪಿಗೆ ಅಭ್ಯರ್ಥಿಯ ಕೊರತೆ, ಕಾಂಗ್ರೆಸ್ಗೆ ಕಾಂಗ್ರೆಸ್ಸೇ ಶತ್ರು. ಇವರ ನಡುವೆ ಸ್ವತಂತ್ರ ಅಭ್ಯರ್ಥಿಯಾಗಲು ಅಥಣಿಯತ್ತ ಮುಖ ಮಾಡಿರುವುದು ಗುಟ್ಟಾಗಿ ಉಳಿದಿಲ್ಲ. ಹಣಬಲವು ಜಾತಿ ಪ್ರಮುಖವು ಅಭಿವೃದ್ಧಿಯೋ ಮತದಾರನ ಒಲವು ಯಾರ ಕಡೆ ಎಂಬುದನ್ನ ಕಾದು ನೋಡಬೇಕಾಗಿದೆ.